ಶೆಟ್ಟಿಯರ ಮನೆತನ ಅಂತ ಮನೆತನದೊಳಗ ಐದು ಮಂದಿ ಸ್ವಸ್ಥರ ನಡಿಗೆ ಒಮ್ಮೆ ಬಂದಿದ್ರು.
ಹೌದು ಹೌದು, ಒಮ್ಮೆ ಲಗ್ನ ಆಗಿತ್ತು.
ಒಮ್ಮೆ ಲಗ್ನ ಆಗಿತ್ತು. ಲಗ್ನ ಆಗಿತ್ತು.
ಹೌದು.
ಆ ಮನ್ಯಾಗ ಅತ್ತಿ ಹೆಂಗಿದ್ರ ಅಂತ ಕೇಳಿದ್ರ, ಸ್ವಸ್ಥರಿಗೆ ಕೂತ್ರನ ಬೈತಿದ್ರು, ನಿಂತರು ಬೈತಿದ್ರು.
ಹ್ಯಾಂಗಿದ್ರಿ? ಹೌದು, 18 ಮುದುಕಿ.
ಮುದುಕಿ.
18.
18 ಇತ್ತು.
ಯಾಕೆ ಹಾಡ?
ಹಂಡಿತ್ತು ಮುದುಕಿ. ಕೂತರು ಬೈತಿತ್ತು, ನಿಂತರು ಬೈತಿತ್ತು, ಚಲೋ ಮಾಡಿದ್ರು ಬೈತಿತ್ತು, ಕೆಟ್ಟ ಮಾಡಿದ್ರು ಬೈತಿತ್ತು, ಒಟ್ಟು ಸ್ವಸ್ಥರಿಗೆ ಬೈಕೋತಿ ಇರ್ತಿತ್ತು ಮುದುಕಿ.
ಹೌದು, ಒಟ್ಟು ಬೈತಿತ್ತು.
ಲಗ್ನ ಆಗಿ 3 ತಿಂಗಳು ಆಗಿತ್ತು. ದೊಡ್ಡಕ್ಕಿ ಮತ್ತ ನಡಬರ್ಕಿನಕ್ಕಿ ಮೂರಾಗ ಹೊಟ್ಟಿದ್ರು. ಅವರು ಅವ್ರಿಗೆ ಬೆಂಕಿ ಹತ್ತಿದ್ರು.
ಹೌದು ಹೌದು ಹೌದು.
ಬೆಂಕಿ ಹತ್ತಿ ಏನ್ ಬಗ್ಸಿದ್ರು ಅಂತ ಕೇಳಿದ್ರ, ಕರಿಗಡಬ ಹೆರಿತುಪ್ಪ ಬಗ್ಸಿದ್ರು ಅವ್ರು.
ಹೌದು.
ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಿದ್ರು. ಈಗಿನವ್ರು ಏನ್ ಬಗಸ್ತಾರ?
ಈಗಿನವ್ರು ಎಗ್ ರೈಸ, ವಡಪಾವ, ಬಜಿ,
ಪಾನಿಪುರಿ, ಇಡ್ಲಿ ದೋಸೆ ಬಗಸ್ತಾರಪ್ಪ.
ಪಾನಿಪುರಿ ಇಂಥವ್ ಬಗಸ್ತಾರೆ.
ಈಗಿನವ್ರು ಹಿಂಗ್ ಬಗಸ್ತಾರ, ಅವಾಗಿನವ್ರು ಕರಿಗಡಬ ಹೆರಿತುಪ್ಪ ಬಗಸ್ತಿದ್ರು. ಕರಿಗಡಬ ಹೆರಿತುಪ್ಪ ಬಗಸಿದ್ರ ಕರೆ ಊಟ ಮಾಡ್ಬೇಕಂತಾರ ಮುದುಕಿ ಮೂರಿತ್ತು.
ಹೌದು.
ಅತ್ತಿ ಮನೆ ಸ್ವಸ್ಥರಿದ್ರು ಅವ್ರು. ಹೆಂಗ್ ಊಟ ಮಾಡೋದು?
ಹ್ಯಾಂಗ ಊಟ ಮಾಡೋದು?
ಊಟ ಮಾಡ್ಲಂದ್ರ ನಾಳೆ ಹುಟ್ಟ ಮಕ್ಕಳ ಕಿವಿ ಸೋರ್ತಾವ.
ಸೋರ್ತಾವ.
ಹೆಂಗ್ ಮಾಡೋದು ತಿಳ್ಕೊಂಡು ವಿಚಾರ ಮಾಡ್ಕೋತ ಮನ್ಯಾಗಿದ್ರು. ಸಣ್ಣಾಕಿ ಸೊಸಿ ಜಾಬದಿದ್ರು.
ಹೌದು, ಬಾಳ ಜಬರಿ ಹುಷಾರಿ.
ಹುಷಾರಿದ್ರು. ಸಣ್ಣ ಸೊಸಿ ಹೇಳ್ತಾಳ ಹಾಕಿದ್ರೆ ಕರೆದು.
ಏನತ್ತ?
ಏ ಅಕ್ಕ, ವಿಚಾರ ಮಾಡಕ್ ಹೋಗ್ಬೇಡ್ರಿ, ಕರಿಗಡಬ ಹೆರಿತುಪ್ಪ ನಿಮ್ಗ ಅಡಿಗೆ ಮಾಡಿ ನಾ ಊಟ ಮಾಡಿಸ್ತೇನೆ ಅಂತ ಹೇಳಿದ್ರು ಆಕಿ.
ಹೌದು.
ಹ್ಯಾಂಗ ಉಣಿಸ್ದೇನು? ಆ ಸಾಮಾನ್ಯ ಕೋಳಿ ಚಾವಿ ಮುದುಕಿ ಟೊಂಕನ್ಯಾಗ ಸಿಗಿಸ್ಕೊಂಡು ಮುದುಕಿ ಸಂತ್ಯಾಗ ಹೋಗ್ಯದ, ಚಿಕ್ಕೋಡಿಗೆ ಹೋಗ್ಯದ.
ಹೌದು.
ಮತ್ತ ಚಾವಿ ತೆಗಿಯೋದ್ ಹೆಂಗ, ಆ ಸಾಮಾನ್ಯ ತಗೋದ್ ಹೆಂಗ, ಬ್ಯಾಳಿ ಬೆಲ್ಲ ತಗೋದ್ ಹೆಂಗ, ಅಡಿಗೆ ಮಾಡೋದ್ ಹೆಂಗ, ನಾವು ಕರಿಗಡಬ ಹೆರಿತುಪ್ಪ ತಿನ್ನೋದ್ ಹೆಂಗ ಅಂದ್ರ ಅವ್ರು.
ಹೌದು.
ಅವಾಗ ಸಣ್ಣ ಸೊಸಿ ಹೇಳ್ತಾಳ.
ಏನಂತ?
ಏ ಅಕ್ಕ, ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಹೋಗ್ಬ್ಯಾಡ್ರಿ.
ಚಾವಿ ಹೊಡೆದ್ರ ಮುದುಕಿ ಗೊತ್ತಾಗ್ತದ.
ಆಗಲ್ಲ.
ಒಂದು ಡಬಣ ತಗೊಂಡು ನನ್ನ ಕೈಯಾಗ ಕೊಡ್ರಿ, ನಾ ಚಾವಿ ತೆಗಿತೀನಿ ಅಂದ್ಳು ಸಣ್ಣ ಅಕ್ಕಿ.
ಹೌದು.
ಡಬಣ ತಂದು ಕೊಟ್ರು. ಆ ಕಪ್ಪೆ ಒಳಗ್ ಹಾಕಿ ಹಿಂಗ ಹಿಂಗ ಅಳಗಾಡ್ಸಕತ್ರು, ಚಾವಿ ತೆಗಿತು.
ಹೌದು, ಹಿಂಗಲ್ಲ ಅಲ್ಲಾಡ್ಸಕತ್ತರು.
ತೆಗೆದ್ರು. ಚಾವಿ ತೆಗಿತು. ಬ್ಯಾಳಿ ಬೆಲ್ಲ ಏನ್ ಹಪ್ಪಳ ಸಂಡಿಗೆ ಮಾಡಕ್ ಏನೇನ್ ಸಾಮಾನ್ಯ ಆತಾವ ಎಲ್ಲಾ ತಗೊಂಡು ಮತ್ತ ಹಂಗೆ ಚಾವಿ ಹಾಕಿದ್ರು. ಯಾಕಂತ ಕೇಳಿದ್ರೆ ಮುದುಕಿ ಗೊತ್ತಾಗಬಾರ್ದು.
ಗೊತ್ತಾಗಬಾರ್ದು.
ಮುದುಕಿ ಗೊತ್ತಾಗಲಾರ್ದಂಗ ಊಟ ಮಾಡ್ಬೇಕಂತೇಳಿ ಇವ್ರು ವಿಚಾರ ಮಾಡ್ಕೊಂಡ್ರೆ ಕರೆ, ಮುಂದ್ ಮುದುಕಿಗೆ ಹ್ಯಾಂಗ್ ಗೊತ್ತಾಗ್ತದ?
ಹ್ಯಾಂಗ ಗೊತ್ತಾಗ್ತದ?
ಮುಂದ ಅತ್ತಿ ಸೊತ್ತರ ಹಕ್ಕಿಕತಿ ಎಲ್ಲಿಗೆ ಬಂದು ನಿಂದಿರ್ತದ ಅಂತಕ್ಕಂಥ ಮುಂದೆ ಬರ್ತದ. ಏನೇನ್ ಅಡಿಗೆ ಮಾಡ್ತಾರ ಅನ್ನೋದು ಮುಂದೆ ಬರ್ತದ.
ಹಾ, ಹೇಳಿ, ಹಾ, ಹೇಳಿ.
ಕಡಬ ಕಡದ ದುರ್ಗ ತುಂಬಿಯಲ್ಲ ಸರ ಮಾಡ್ಯಾರ ಅವಸರಲೆ. ಏ ಹಪ್ಪಳ ಸಂಡಿಗೆ ಉಪ್ಪಿನ ಕಾಯಿ ತುಪ್ಪ ವಾಸನೆ ಮನೆಯಲ್ಲಿ.
ಏ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ತುಪ್ಪ ವಾಸನೆ ಮನೆಯಲ್ಲಿ. ಏ ತಾಟ ತೊಳೆದು ಅವರು ಊಟಕ್ಕ ಕುಂತಾರ ಅಕ್ಕ ತಂಗಿಯರು ಅಲ್ಲಿ. ಐದು ಮಂದಿ ಹೆಣ್ಣು ಮಕ್ಕಳು ಅಲ್ಲಿ. ಸಂತಿ ಮುಗಸಿ ಅತ್ತಿ ನಿಂತ ಒದರ್ತಾಳ ಕೇಳಿ ಬಾಗಿಲದಲ್ಲಿ. ಸಂತಿ ಮುಗಸಿ ಅತ್ತಿ ನಿಂತ ಒದರ್ತಾಳ ಕೇಳಿ ಬಾಗಿಲದಲ್ಲಿ. ಕಡುಬು ಮಾಡ್ಯಾರ, ತುಪ್ಪ ಕಾಸ್ಯಾರ. ಆ ಕಡೆಯಿಂದ ಕಡುಬು ಗಂಗಾಳದಾಗ ಹೈಕೊಂಡು ಮ್ಯಾಗ ತುಪ್ಪ ಹೈಕೋಬೇಕು ಅನ್ನೋದ್ರಾಗ ಮುದುಕಿ ಬಂದು ಬಾಕಲ ಬಡಿಕತ್ತು.
ಹೌದು, ಭಕ್ಕು ಭಕ್ಕು ಭಕ್ಕುದೇ ಬಾಗಲ ಬಡಕತ್ತು.
ಒಂದು ತುತ್ತನ ಬಾಯಾಗ ಹಾಕೊಂಡಿಲ್ಲ. ಬಾಕಲ ಬಳ್ಳಿಕತ್ತು ಮುದುಕಿ. ನಾಲ್ಕು ಮಂದಿ ನಡೆದು ನಡೆದು ಚಾಲು ಮಾಡಿದ್ರು.
ಹೌದು, ಮೊದಲೇ ಮುದುಕಿ ಅನ್ಸ್ತಿರು.
ಮುದುಕಿ ಬಾಳ ಅನ್ಸ್ತಿದ್ರು.
ಹೌದಾ?
ಖರೆ ಸಣ್ಣಕ್ಕೆ ಅನ್ಸ್ತಿದ್ದಿಲ್ಲ.
ಹಾ ಹಾ
ಹುಷಾರಿದ್ರು, ಧೈರ್ಯ ಇತ್ತು.
ಇತ್ತು.
ಆ ನಡರ್ತಕ್ಕಂತ ಅಕ್ಕದೇರಿಗೆ ಹೇಳ್ತಾಳ ಸಣ್ಣಕ್ಕಿ.
ಏನಂತ?
ಏ ಅಕ್ಕ, ನಡ್ಕೊಳಕ್ ಹೋಗ್ಬೇಡ್ರಿ, ಧೈರ್ಯ ಕಳ್ಕೊಳಕ್ ಹೋಗ್ಬೇಡ್ರಿ. ಮುದುಕಿಯರು ಬಂದಾದ.
ಬಂದಾದ.
ಈ ಮಾಡಿದ ಅಡಿಗೆ ಮುದುಕಿ ನೋಡ್ತಂದ್ರ ನಮಗಂತೂ ಚಂದ ಮಾಡೋದಿಲ್ಲ.
ಹೌದು ಹೌದು.
ಯಾಕೆ ಮುದುಕಿ ಬಾಳ ಕೈ ಅದ.
ಕೈ ಅದ.
ಹಬ್ಬ ಹುಣ್ಣಿಮೆ ದಿವಸ ಹೋಳಿಗೆ ಮಾಡೋದಂದ್ರೆ ಉಟ್ಟು ತಿಂದು ಬುಟ್ಟಿ ಖಾಲಿ ಇಡ್ತಿತ್ತು ಮುದುಕಿ.
ಹೌದು.
ಅಟ್ಟು ಜಿಬ್ಬಿತ್ತು. ಸ್ವಸ್ಥರಿಗೆ ಒಂದು ತುತ್ತು ಸಹಿತ ಹೋಳಿಗೆ ಕೊಡ್ತಿದ್ದಿಲ್ಲ.
ಹೌದು.
ಇಟ್ಟು ಕಡುಬು ಮಾಡಿದ ಮುದುಕಿ ನೋಡ್ತಂದ್ರ ನಮ್ಮದ್ರ ಕತ್ತಿ ಮುಗಿಸ್ತದ ಮುದುಕಿ.
ಹೌದು.
ಆ ಮಾಡಿದ ಅಡಿಗೆ ಒಯ್ದು ಚೀಲ ಸಂಜೆ ಇಡ್ರಿ, ತುಪ್ಪದ ವಾಸ ಮಾತ್ರ ಬಾಳ ಹೊಂಟದ, ಮ್ಯಾಗ ನಾಲ್ಕು ಕೌದಿ ಹಚ್ಚರಿ, ಮುದುಕಿಗೆ ನೋಡ್ಕೋತೀನಿ ಅಂದಳಕಿ ಸಣ್ಣಾಕಿ.
ಹೌದು, ಅವನಿತ್ತು ಪಾಟ್ ವಾಸ ಹೊಡಿತು.
ಅವಾಗಿನ ತುಪ್ಪ ಈ ಮನ್ಯಾಗ ಕಾಸಿದ್ರ ಮತ್ತೊಂದು ಮನಿಗೆ ವಾಸ ಹೋತಿತ್ತು. ಈಗಿನ ತುಪ್ಪ ಒಯ್ದು ಮೂಗು ಎದ್ದು ಮೂಗು ಒಯ್ದು ಆ ತುಪ್ಪದಾಗ ಮುಣಗಿಸಿದ್ರು ಕೂಡ ವಾಸ ಬರಲಾಗ್ಯದ.
ಹೌದು, ತುಪ್ಪೆ ಮೂಲ ಹೋದ ಕರೆ ವಾಸನೆ ಬರ್ಲಾಗ್ಯದ.
ವಾಸ ಬರಲ್ಲ. ಏ, ತುಪ್ಪದ ವಾಸ ಮಾತ್ರ ಬಾಳ ಹೊಂಟಲ್ಲ. ಆ ಚೀಲದ ಸಂಜೆಗಿಟ್ಟು ಮ್ಯಾಗ ಕೌದಿ ನಾಲ್ಕು ಹಚ್ಚರಿ, ಆ ಬಾಕಲ್ ತೆಗಿತೀನಿ, ಮುದುಕಿಗೆ ನಾನು ನೋಡ್ಕೋತೀನಿ ಅಂದ್ರೆ ಸಣ್ಣಾಕಿ.
ಹೌದು ಹೌದು.
ಯಾಕಾಗಲ್ಲ ಅಂದ್ರು.
ಯಾಕಾಗಲ್ಲ?
ಮಾಡಿದ ಅಡಿಗೆ ಒಯ್ದು ಚೀಲದ ಸಂಜೆಗಿಟ್ಟು ಮ್ಯಾಗ ನಾಲ್ಕು ಕೌದಿ ಹಚ್ಚಿದ್ರು. ಸಣ್ಣಾಕಿ ಬಂದು ಬಾಕಲ್ ತೆಗೆದ್ರು. ಮುದುಕಿ ಒಳಗ್ ಬಂದು ಮುಸ್ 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 ಮಾಡಕತ್ತು ಮುದುಕಿ.
ಹೌದು.
ಮುದುಕಿ ಮೂಗ್ ಬಾಳ ಕೂರಿತ್ತು.
ಹೌದು, ಉದ್ರ ಇತ್ತು ಬಾಳ.
ಏ ಉದ್ದಲ್ಲ. ಆ ಮುದುಕಿ ಮೂಗೆ ಕೂರಿತ್ತು.
ಹೌದು ಹೌದು.
ಆ ಮುದುಕಿ ಮೂಗು ಕವಿಗಾರ ಎದಕ್ ಹೋಲ್ಸ್ಯಾರ?
ಎದಕ್ ಹೋಲ್ಸ್ಯಾರ?
ಮುಂದೆ ಬರ್ತಾರ.
ಹೌದು, ಬರ್ಲಿ.
ಅತ್ತೆ ದನಿಯ ಕೆಳ ಗಾಬರಿಯಾಗಿ ಅವರು ನಿಂತರ ನಡಗುತ್ತಾರೆ.
ಮಾಡಿದ ಅಡಿಗೆ ಎಲ್ಲ ಚೀಲದ ಸಂಧ್ಯಾಗ ಇಟ್ಟು ಕೌದಿ ಹಚ್ಚಾರ ಮ್ಯಾಲೆ. ಕಾಸಿನ ತುಪ್ಪ ಒಯ್ದು ಚೀಲದ ಸಂಧ್ಯಾಗ ಇಟ್ಟು ಕೌದಿ
ಹತ್ತಿರ ಮ್ಯಾಲೆ.
ಏನಾಗ ಬೇಗದಿಂದ ಬಾಗಿಲ ಕರೆದಾಳ ಬಂದಾಳ ಮನೆಯಲ್ಲಿ, ಅತ್ತಿ ಬಂದಾಳ ಮನೆಯಲ್ಲಿ. ನಾಯಿ ಮೂಗಿನ ಅತ್ತಿ ನಾತು ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ. ಏ ನಾಯಿ ಮೂಗಿನ ಅತ್ತಿ ನಾತು ಹಿಡಿದು ಕೇಳ್ತಾಳ ಕಮರ್ಯಾಕ ಮನೆಯಲ್ಲಿ. ಮುದುಕಿ ಮನ್ಯಾಗ ಬಂದು ಮುಸ್ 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 ಮಾಡಿ ಸೊಸೆಯರ್ ಕೇಳ್ತದ.
ಏನಂತ?
ಯಾಕ ಮನ್ಯಾಗ ಎಣ್ಣೆ ಕಮ್ಮಿ ಹೊಂಟದಲ್ಲ, ನಾ ಎಲ್ಲಾರ್ದಾಗ ಏನಾರು ಮಾಡ್ಕೊಳ ತಿಂದಿರೇನ? ನನ್ನ ಮನಿ ಅಳಗಲ ಹಚ್ಚಲಿಕ್ಕೆ ಬಂದಿರೇನ?
ಅಗ್ನಿ ಅಲ್ಲ.
ಹೇಳಿ ಮುದುಕಿ ಸೊಸೆಯರಿಗೆ ಬೈಲಿಕತ್ತು.
ಹೌದು.
ಅವರ ಸಣ್ಣ ಸೊಸಿ ಹೇಳ್ತಾಳ.
ಏನಂತ?
ಏ ಅತ್ತಿ, ಏನೋ ಗೊತ್ತಿರ್ಲಾರ್ದೆ ನೀ ಸುಮ್ ಸುಮ್ಕ್ ಬೈಲಿಕ್ ಹೋಗ್ಬೇಡವ.
ಓ. ಹೌದು.
ಯಾಕೆ ಎಣ್ಣೆ ಕಮ್ಮಿ ಹೊಂಟದ ಅಂತ ಕೇಳಿದ್ರ?
ಯಾಕ?
ಒಲಿ ಮ್ಯಾಗ ನೆಲುವದ, ನೆಲುವಿನ ಮ್ಯಾಗ ಎಣ್ಣೆ ಕುಳ್ಳಿಟ್ಟು ನೀನೇ ಹೋಗಿದ್ದಿ.
ಹೋಗೇನಿ.
ಇವತ್ತ ನೆರಮನೆಯವ್ರ ಬೆಕ್ಕ ನಮ್ಮ ಮನ್ಯಾಗ ಬಂದ ಆ ಎಣ್ಣೆ ಕುಳ್ಳಿಗೆ ದಕ್ಕಿ ಹೊಡೆದ, ಎಣ್ಣೆ ಕುಳ್ಳಿ ಹೋಗಿ ಒಲ್ಯಾಗ ಬಿದ್ದದ, ಅದ್ರ ಕಮ್ಮಿ ಹೊಂಟದ ಯವ್ವ.
ಹೌದು.
ನಾವ್ ಏನು ಮಾಡ್ಕೊಂಡು ತಿಂದಿಲ್ಲ ಯವ್ವ.
ಹೌದು.
ನಾವ್ ಮಂದಿ ಸ್ವಸ್ತಾರ ಅಲ್ಲಿ ಯವ್ವ. ಹಂಗ್ಯವ್ವ, ಹಿಂಗ್ಯವ್ವ, ಹಿಂಗ್ಯವ್ವ, ಹಂಗ್ಯವ್ವ ಅನ್ನೋದಾಗ ಮುದುಕಿ ತಲೆ ಅಳಗಾಡ್ಸಲ್ಕತ್ತ.
ಹೌದು, ಮೊದಲೇ ಸಮಾನ ಹೈರಾಣಿತ್ತು ಬಿಸಿಲ ಸಂತಿ ಹೋಗಿ.
ಸಂತಿಗೆ ಹೋಗಿ ಹೈರಾಣಾಗಿತ್ತು ಮುದುಕಿ. ಬಿಸಿಲು ಎತ್ತಿ ಒಕಾಡ್ತು.
ಹೌದು, ಮೊದಲೇ.
ಒಕ್ಕಾಡಿ ಹೊಸ್ತಿಲಿಗೆ ತೆಲಿ ಕೊಟ್ಟು ಮುದುಕಿ ಮಕ್ಕೊಂಡದ. ಮತ್ತ ಐದು ಮಂದಿ ನೆಗಡಿ ಮಕ್ಕಳು ಆ ಮುಂದೆ ಏನು ತಲಿ ಓಡಿಸ್ತಾರ, ಅವು ತಲಿ ಓಡಿಸಿ ಊಟ ಮಾಡ್ಬೇಕು ಅನ್ನೋದ್ರಾಗ ಮತ್ತ ಮುದುಕಿಗೆ ಹೆಂಗ ಎತ್ತರ ಆಗ್ತದ ಅನ್ನೋದೇ ಮುಂದೆ ಬರ್ತಾರ.
ಬರ್ಲಿ.
ಹಾಟದ ಬೆಕ್ಕಿಂದು ಕಾಟ ಬಾಳ ಅತ್ತಿ ನಾಯಕ ಸುಳ್ಳು ಹೇಳಲೆ. ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಳವ್ಯಾಗ ಹೋಗಿ ಬಿತ್ತವಲಿಯ ಮ್ಯಾಲೆ. ನೆಲವಿಗೆ ಹಾರಿ ಎಣ್ಣೆ ಕುಳ್ಳಿ ಕೆಳವ್ಯಾಗ ಹೋಗಿ ಬಿತ್ತವಲಿಯ ಮ್ಯಾಲೆ.
ಏ ಬಿಸಿಲಾಗ ಬ್ಯಾಸತ್ತು ಬಂದು ಮೈಯಳ ಮುದುಕಿ ಕೊಟ್ಟು ಹಸಿರಿಗೆ ತ್ಯಾಲಿ, ಆಹಾ ಕೊಟ್ಟು ಹಸಿರಿಗೆ ತ್ಯಾಲಿ. ಕೈಗೆ ಬಂದ ಕುತ್ತ ಬಾಯಿಗೆ ಬರಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ. ಏ ಕೈಗೆ ಬಂದ ಕುತ್ತ ಬಾಯಾಗ ಬೀಳಲಿಲ್ಲ ಅಂತ ಕುಂತರ ಚಿಂತೆಯಲ್ಲಿ. ಮುದುಕಿ ಬಿಸಿಲಾಗ ಬ್ಯಾಸತ್ತು ಬಂದು ಹೊಸ್ತಲಿ ತೆರಿಕೊಟ್ಟು ಮಲ್ಕೋತು.
ಹಾ.
ಸಣ್ಣಕ್ಕಿ ಸನಿ ಬಂದು ನೋಡುದು ಅತ್ತಿಗೆ.
ಹೌದು.
ಅತ್ತಿಗೆ ಸರದ ನಿದ್ದೆ ಹತ್ತಿತ್ತು. ಅಕ್ಕದೇರಿ ಕರೆದು ಹೇಳ್ತಾಳ, ಯಾಕ ಅತ್ತಿಗೆ ಸರದ ನಿದ್ದೆ ಹತ್ಯಾದ, 10 ನಿಮಿಷದ ಕೆಲಸ ಅಷ್ಟೇ ಉಳ್ದಾದ.
ಏನಂತ? ಅತ್ಯಾರ. ಅಷ್ಟೇ ಉಳ್ಳಲ್ಲ.
ಮನ್ಯಾಗ ಅಡಿಗೆ ಒಯ್ದು ಮನಿ ಹಿಂದೆ ಹಿತ್ತಲ್ದಾಗ ತಗೊಂಡ್ ನಡ್ರಿ, 5 ಗಂಗಳ 2 ಚರಿಗೆ ಸಣ್ಣಕ್ಕೆ ಸಂಗವ್ ತರ್ತೀನಿ ಅಂತ ಹೇಳಿದ್ರು.
ಹೌದು, ಸಣ್ಣ ತಪ್ಪಿನಂದ್ರು.
ತರ್ತೀನಂದ್ರು.
ಹ್ಮ್.
ಯಾಕದಲ್ಲಂದ್ರು?
ಹೌದು.
ಮಾಡಿದ ಅಡಿಗೆ ಮನಿ ಹಿಂದೆ ಹಿತ್ತಲ್ದಾಗ ಒಯ್ದಿಟ್ಟಾರ.
ಹ್ಮ್.
ಸಣ್ಣಕ್ಕೆ 5 ಗಂಗಾಳ 2 ಚರಿಗೆ ತಗೊಂಡು ಹೋಗುವಂತ ಸಮಯದೊಳಗ ಅತ್ತಿಗೆ ಹೆಂಗ ಎತ್ತರ ಆಗ್ತದ ಅನ್ನೋದು ಮುಂದೆ ಬರ್ತಾರೆ.
ಬರ್ರಿ.
ಸಣ್ಣ ಸೊಸೆ ಸಂಗ ತನ್ನ ಸೊಲ್ಯ ಮಾಡಿ ಕಟ್ಟೀರೆ. ಏ ಸಪ್ಪಳ ಮಾಡಬೇಡಿ ಜಪ್ಪಿಸಿ ಒಯ್ದು ಅಡಿಗೆ ಹಿಡಿದು ಹಿತ್ತಲದಲ್ಲಿ. ಏ ಸಪ್ಪಳ ಮಾಡಬೇಡಿ ಜಪ್ಪಿಸಿ ಒಯ್ದು ಅಡಿಗೆ ಹಿಡಿದು ಹಿತ್ತಲದಲ್ಲಿ. ಏ ಗಂಗಾಳ ಚಳಿಗೆ ಹೊತ್ತಾಳ ಸಂಗವ್ವ ತನ್ನ ತಲೆಯ ಮ್ಯಾಲಿ, ಸಣ್ಣಕ್ಕಿ ತನ್ನ ತಲೆಯ ಮ್ಯಾಲಿ. ಬಾಗಿ ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಭಾಂಡ್ಯ ಬಿದ್ದು ಅತ್ತಿ ಮ್ಯಾಲೆ.
ಹೌದು ಹೌದು.
ಏ ಬಾಗಿ ಹೋಗುದ್ರಾಗ ಬಾಗಿಲ ತಟ್ಟಿ ಚರಿಗೆ ಬಿದ್ದು ಅತ್ತಿ ಮ್ಯಾಲೆ.
ಕಾಲಾಗ ಮುದುಕಿ ಮಕ್ಕೊಂಡಿತ್ತು. ಇದು ಗಂಗಳ ಎರಡು ಚರಿಗೆ ಸಣ್ಣಕ್ಕೆ ಸಂಘ ತಗೊಂಡು ಹೊಂಟಿದ್ರು.
ಹೌದು.
ಬಾಗಿ ಹೋಗ್ಬೇಕಂದ್ರ ಮ್ಯಾಗಿನ ಹೊಸರು ತೆಟ್ಟಿ ಆ ಚರಿಗೆ ಬಂದು ಅತ್ತಿ ತಲೆ ಮೇಲೆ ಟಂಗತ್ ಬಿತ್ತು.
ಹೌದು, ಸತ್ತ ಸಂಗಿ ಅಂದ್ರೆ ಅತ್ತಿ.
ಮುದುಕಿ ಸತ್ತನ ಹತ್ತು.
ಹೌದು ಹೌದು.
ಯಾಕೆ ವಯಸ್ಸಾಗಿತ್ತು.
ವಯಸ್ಸಾಗಿತ್ತು.
ಎಷ್ಟು ದಮ್ಮ ಬುಗುಟಿ ಬತ್ತು ಮುದುಕಿಗೆ.
ಹೌದು, ತಲ್ಯಾಗ.
ತೆರೆಯಾಗ.
ಹೌದು.
ಮುದುಕಿ ಮ್ಯಾಗ ನೋಡ್ತು, ಸಂಘ ಕಂಡು, ಸಂಗಿ ಏನ್ ಮಾಡಿಟ್ಟೆ ಮುಪ್ಪಿನ ಕಾಲ ಕಲಕತ್ತು ಮುದುಕಿ.
ಹೌದು.
ಬೇರೆ ಏನ್ ಮಾಡಿಟ್ಟೆ ಮುಪ್ಪಿನ ಕಾಲಕ್ಕೆ ಎಷ್ಟು ಅನ್ನೋದ್ರಾಗ ಆ ಮನಿ ಹಿಂದ ನಾಲ್ಕು ಮಂದಿ ಸ್ವಸ್ಥರ ಅವ್ರು ನಡಲು ವಿಚಾರ ಮಾಡಿದ್ರು. ಅಷ್ಟು ಕುಕ್ಕಿದ್ರು ಅವರು.
ಹೌದು, ಹಿತ್ತಲ ನಿಂತು ನಡಬೇಕಂದ್ರೆ ಅವ್ರು ಕಾಣತ್ತೇಳಿ.
ನಡದಲ್ಕತ್ರ ಅವರು.
ಅಲ್ಲ.
ನಡದಲ್ಕತ್ರ ಸಣ್ಣಕ್ಕೆ ನಡಗ್ಲಿಲ್ಲ.
ಮಾಡಲಿಲ್ಲ.
ಯಾಕಂತ ಕೇಳಿದ್ರೆ ಧೈರ್ಯ ಬಾಳ ಇತ್ತು, ಹುಷಾರ್ ಬಾಳ ಇದ್ರು. ಅವಾಗ ಅತ್ತಳ ಮನಸ್ಸಿನಾಗ ಅತ್ತಾಳ.
ಏನಂತ?
ಮುದುಕಿ ನಮ್ಮ ಕಳ್ತನ ಹಂಗ ಸಿಕ್ತು ಹಿಂಗ ಸಿಕ್ತು, ನಮ್ ಗಂಡ ದೇವ್ರು ಹಂಗ ಹೊಡಿತಾರ ಹಿಂಗ ಹೊಡಿತಾರ.
ಹೌದು, ಹೊಡಿತಾರ ಒಟ್ಟ.
ಒಟ್ಟು ನಾ ಕೊಡಬ ತಿಂದೆ ಹೊಡಸ್ಕೋಬೇಕಂದ್ರೆ ಇಲ್ಲಿ ಸಣ್ಣಾಕಿ.
ಹೌದು, ಹ್ಯಾಂಗಾದ್ರು ಹೋಗಿ ಹೊರಗೆ ಬಂದ ಹೊಡ್ಕೊಂಡೇ ತಿನ್ಬೇಕಾದೈತಿ.
ಊರ್ನಂತೂ ಹೊರಗ್ ಬಿದ್ದದ. ಕಡಬು ತಿಂದೆ ನಮ್ಮ ಗಂಡ ದೇವ್ರ ಕೈಲಿ ಹೊಡಸ್ಕೋಬೇಕಂತ ತಿಳ್ಕೊಂಡು ಆ ಕಡೆ ಈ ಕಡೆ ನೋಡಿದಾಗ ಒಂದು ಕೊಟ್ಟಿಗೆ ಒಳಗ ಒಂದು ಕೋಣ ಕಟ್ಟಿದ್ರು.
ಹೌದು, ಮೂಲ್ಯಾಗ.
ಮೂಲ್ಯಾಗ. ಆ ಕ್ವಾಣಿನ ಮ್ಯಾಗ ಹಾಲು ಕೂತು ಸಣ್ಣ ಸೊಸಿ ದೇವ್ರು ಬಂದ ನಂಗ ನಾಟಕ ಮಾಡಕತ್ತು.
ಅದು ಅದೇ ಹಂಗ್ರಿ.
ಅದು ಹೆಂಗಂತ ಕೇಳಿದ್ರ, ನಮ್ ಪೂಜೆಗಳಿಗೆ ದೇವ್ರು ಬತ್ತಂದ್ರೆ ಯಾರು ಅದಾಗ ಹೈಕೋತಾರ, ಗುಂಡ್ ಹೈಕೋತಾರ, ಬೆತ್ತದಲ್ಲಿ ಹೊಡ್ಕೋತಾರ, ಹತ್ತಾರ ಹೊಡ್ಕೋತಾರ.
ಹೌದು.
ಬೇರೆ ಹೆಣ್ಮಕ್ಳಿಗೆ ದೇವ್ರು ಬತ್ತಂದ್ರೆ ಇವ್ರು ಹಂಗ ಮಾಡುದಿಲ್ಲ.
ಇವ್ರು ಹ್ಯಾಂಗ ಮಾಡ್ತಾರ್ರಿ?
ಇವ್ರು ತಲೆ ಮ್ಯಾಗಿನ ಸೆರಗ ತೆಗೆದು ಪಂಕಿಗೆ ಸುತ್ತಿ ಕೂದಲ ಹಾರಿ ಹೊಡೆದ್ರಂದ್ರ ನಿಂತಿರ್ತಕ್ಕಂಥ ಮಂದಿ ಬೈಲಾಗ್ಬೇಕು.
ಹೌದು.
ಹಿಂಗ ಮಾಡಿ
ಯವ್ವ ಯವ್ವ.
ಅಲೇ ಮಗನ, ಮಾಡ ಮುಗಿದು ಮಾಡ ಮುಗಿದು ನೋಡಿದ್ರೆ ಮಳಿ ಬರ್ತಾ ತಿಳ್ಕೊಂಡಿದಿ ತಾಯ್ಗಂಡ.
ತಾಯ್ಗಂಡ.
ಹಿಂದಿನ ಊರಾಗ ಪ್ರಾಣಿನ ಬಂಡಿ ಹುಡ್ಕೊಂಡು ನಿಮ್ಮೂರು ಸೀಮೆ ನಿಂತಿನೋ.
ಯಾರು?
ಕೋಳಿಯರೇ ಕುರಿಯರೇ ಕೊಂಡು ತಣ್ಣಗೆ ಮಾಡಂದ್ರೆ ಮಳಗಾಲ ಮಳಗಾಲ.
ಹೌದು.
ಅಂತ ಹೇಳಿ.
ಆನಂದಿ ಉದ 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 ಬಂಗಾರ ಹತ್ತು ನಾಯಿ.
ಇದು ಎಲ್ಲ ಮೈ ಬಂದಿರೋ ಗುಡ್ಡಾಪುರ ದಾನ ಬಂದಳ.
ಹೌದು.
ಇದು ಹೆಣ್ಮಕ್ಳ ದೇವರು ಹೇಳೋ ಪದ್ಧತ.
ಹಾ.
ಇಲ್ಲಿ ಸುಮ್ ಸುಮ್ ದೇವ್ರು ಬಂದದ.
ಬಂದಾರ.
ಎಲ್ಲಿ ತನ ಇರ್ತದ?
ಎಲ್ಲಿರ್ತಾನ?
ಊಟ ಮಾಡೋತನ ಇರ್ತದ. ಊಟ ಮಾಡೋದ್ ಬಳಕ ಆ ದೇವ್ರು ಹೆಂಗ್ ಹೋಗ್ತದ ಅನ್ನೋದು ಮುಂದೆ ಬರ್ತದ.
ಮುಂದೆ ಬರ್ತದ. ಬರ್ಲಿ.
ಗಾಬರಿಯಾಗಿ ಸಂಘ ಕೊಟ್ಟಿಗೆ ಒಳಗಿನ ಕೋಣ ನೋಡ
ಕಣ್ಣಿಗೆ.
ಏ ತಲೆಯ ಮ್ಯಾಲಿನ ಸೆರಗ ತೆಗೆದು ಕೂದಲ ಬಿಚ್ಚಿ ಕುಂತ ಕೋಣಿನ ಮ್ಯಾಲೆ. ತಲೆಯ ಮ್ಯಾಲಿನ ಸೆರಗ ತೆಗೆದು ಕೂದಲ ಬಿಚ್ಚಿ ಕುಂತ ಕೋಣಿನ
ಮ್ಯಾಲೆ.
ಏ ಚಟ್ಟನೆ ಚೀರಿದ್ರ ಉಚ್ಚಿ ಒಯ್ದಳ ಅತ್ತಿ ಸೀರ್ಯಾಗ ಕುಂತಲ್ಲಿ, ಆಹಾ ಸೀರ್ಯಾಗ ಕುಂತಲ್ಲಿ. ಯಾದೇವ್ರ ಇದ್ದೀರಿ, ಎದಕ್ಕಾಗಿ ಬಂದೀರಿ, ಹೇಳ ನಿನ್ನ ಬಾಯಿಯಲ್ಲಿ. ಯವ್ವ ಯವ್ವ, ಯಾ ದೇವ್ರ ಇದ್ದೀರಿ, ಎದಕ್ಕಾಗಿ ಬಂದೀರಿ, ಹೇಳ ನಿನ್ನ
ಬಾಯಿಯಲ್ಲಿ.
ಸೊಸಿ ಚೀರದ ಕೂಡಲೇ ಮುದುಕಿ ತಣ್ಣಗಾಯ್ತು. ಹೋಗಿ ಸೊಸಿ ಕಾಲ ಮ್ಯಾಗ ಬಿದ್ದು ಬೋರೇಡಿ ಅಳಕತ್ತ ಮುದುಕಿ.
ಹೌದು ಹೌದು.
ಮುದುಕಿ ಅನ್ಸ್ತು.
ಹೌದು.
ಮುದುಕಿ ಅತ್ತಲ್ಲ ಸೊಸಿಗೆ, ಯವ್ವ, ಯಾ ದೇವ್ರಿದ್ದೀಯಾ, ಎದಕ್ಕಾಗಿ ಬಂದಿದೆ, ನಿನಗ ಹುಂಜ ಬೇಕೇನು ಹೊಂತ ಬೇಕಲ್ಲಕತ್ತಳು.
ಏನಂತ? ಹೌದು.
ಅವಾಗ ಮುದುಕಿ ಹುಂಜ ಬೇಕು ಹೊಂತ ಬೇಕು ಅಂದ ಕೂಡಲೇ ಸೊಸಿ ಏನ್ ಅನ್ಬೇಕು?
ಏನಂದ್ರಿ?
ಏ ಮುದುಕಿ, ಹುಂಜನು ಬೇಡ ಹೊಂತನು ಬೇಡ, ನೀನೇ ಬೇಕಲ್ಲಕತ್ತಳಿಕೆ ಸೊಸಿ.
ಓ. ಹೌದು. ತಿಳಿತಾವ್ರಿವ್ನು.
ಮುದುಕಿ ಎದ್ದು, ಯವ್ವ, ನಿನಗ ಹುಂಜ ಬೇಕೇನು ಹೊಂತ ಬೇಕಂದ ಕೂಡಲೇ ಸಸಿ ಅತ್ತಾಳ.
ಏನಂತ?
ಏ ಮುದುಕಿ, ಹುಂಜಾನು ಬೇಡ ಹೊಂತನು ಬೇಡ, ನೀನೇ ಬೇಕಲ್ಲಕತ್ತಳಿ.
ಓ. ಹೌದು.
ಅವಾಗ ಮುದುಕಿ ಅತ್ತದ, ಯವ್ವ, ನಾನೇ ಯಾಕೆ ಬೇಕಾ ನಿನಗ ಹುಂಜ ಹೊಂತ ಬ್ಯಾಡ ಅಂತ ಕೇಳಿದ್ರು.
ಏನಂತ? ಕೇಳು.
ಮುದುಕಿ ನೀನೇ ಯಾಕೆ ಬೇಕಂತ ಕೇಳಿದ್ರ, ಮನ್ಯಾಗ ಬಂಗಾರ ಅಂತ ಸ್ವಸ್ಥ್ಯರದ ಐದು ಮಂದಿ.
ಐದು ಮಂದಿ ಸ್ವಸ್ಥರಾರ.
ಬಂಗಾರ ಅಂತ ಸ್ವಸ್ಥ್ಯರಿಗೆ ಬಾಳ ಕಾಳಕತ್ತೀರಿ.
ಹ್ಞೂ.
ಅವ್ರ ಕಣ್ಣಾಗಿ ನೀರ ಗುಡ್ಡಾಪುರತನ ಬಂದ ಅಂತ ಹೇಳಿದ್ರು.
ಹೌದು, ಹಿಂಗೆ ಕೆರೆಗೆ ಸರ್ಕೋವ ತರಿತನ ಬಂದವ
ಏನ್ ದೇವ್ರು ಹೇಳೋಣ?
ಹೌದು.
ಗುಡ್ಡಾಪುರತನ ಬಂದ ಅಂತ ಹೇಳಿದ್ರು. ಅವಾಗ ಮುದುಕಿ ಅತ್ತದ, ಯವ್ವ, ಇನ್ ಮ್ಯಾಲ ಸ್ವಸ್ಥರಿನ ಕಾಡಂಗಿಲ್ಲ.
ಏನಂತ? ಕಾಡಲಿಲ್ಲ.
ಇದೊಂದ್ ಸಲ ಮೊಮ್ಮಕ್ಕಳಿಗೆ ಆಡಿಸ್ಬೇಕು ಅನ್ನೋದು ಕಾಯಸ್ ಬಾಳ ಆಗ್ಯದ.
ಆಗ್ಯಾದ.
ಇದೊಂದ್ ಸಲ ಉಗುಳಿ ಬಿಡು ಯವ್ವ, ನಾ ಬದುಕುತ್ತೀನಿ ಅಂತ ಹೇಳಿದ್ರು ಮುದುಕಿ.
ಹೇಳು ಹೇಳು.
ಬದುಕುತ್ತೀನಿ ಅಂತ ಹೇಳಿ ನಾನು ಮುಂದೆ ನಿಂದ್ರಬೇಡ.
ನಿಂದ್ರಬೇಡ.
ಮೊದಲು ಇಲ್ಲಿ ಓಡ್ ಹೋಗಲಕತ್ತಳು ಸೊಸಿ.
ಹಾಡ್ಕೊಂಡು ಕುಂಡಿಕಾಲ ನಡಿ ಕಡೆ.
ಮುದುಕಿ ಕುಂಡಿ ಕಾಲಚ್ಚಿ ಓಡ್ ಮನ್ಯಾಗ ಹೋಗಿ ಸೇರ್ತು ಮುದುಕಿ. ಮನ್ಯಾಗ ಸೇರಿ ಬಡಮಸ್ ಹೊಡ್ಕೊಂಡ್ ಮಕ್ಕೊತ್ತು.
ಮಕ್ಕಳು.
ಮಕ್ಕೊಂಡ್ ಒಳಗ ಅಕ್ಕ ತಂಗಿಯರ ಪ್ರೀತಿ ಪ್ರೇಮದಿಂದ ಹೆಂಗ ಊಟ ಮಾಡ್ತಾರ ಅಂತಕ್ಕಂಥದ್ದು ಒಂದು ನುಡಿ ಒಳಗ ಮುಕ್ತಾಯ ಆಗ್ತದ.
ಬರ್ಲಿ.
ನಮಗುತ್ತ ಮರ್ಯಾದೆ ಹೋಗಿದೆ ಮರ್ಯಾದೆ. ಅಕ್ಕ ತಂಗಿಯರ ಕೂಡಿ ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ. ಐದು ಮಂದಿ ಜಗದ ಮಕ್ಕಳು ಅಕ್ಕರ್ತಿದಿಂದ ಊಟ ಮಾಡ್ಯಾರ ಆನಂದದಲ್ಲಿ.
ಏ ಅತ್ತಿ ಇದ್ದವ್ರು ಎಲ್ಲ ಸಿಟ್ಟಿಗೆ ಬರ್ಬ್ಯಾಡಿ ಹಾಡು ಹುಡುಗನ ಮ್ಯಾಲೆ, ಹಾಡು ಹುಡುಗನ ಮ್ಯಾಲೆ. ನಾನೂರ ಲಕ್ಷ್ಮಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ. ಏ ನಾನೂರ ಲಕ್ಷ್ಮಣ ಕವಿ ಮಾಡಿ ತಿಳಿಸ್ಯಾನ ಪದ್ಯ ರೂಪದಲ್ಲಿ. ರಾಜು ಶಿವರಾಯ ಬಾಣೆ ಸಾಕಿನ ನಾಗರಾಳ ಗ್ರಾಮದ ಹಿರಿಯರಾಗಿರ್ತಕ್ಕಂಥ ಅವರಾದ್ರೂ ಕೂಡ ಈ ಅತ್ತಿ ಸ್ವಸ್ಕರ ಪದ್ಯವನ್ನು ಕೇಳಿ ತಮ್ಮ ಮನಸ್ಸಿಗೆ ಅತಿ ಆನಂದಭರಿತರಾಗಿ 51 ರೂಪಾಯಿ ಕಲಾಕಾರ ಕೊಟ್ಟಿದ್ರು. ಅವರಿಗಾದ್ರೂ ಕೂಡ ನನ್ನಪ್ಪ ಮುತ್ಯ ಮಾಡಿದ್ರೆ ಒಂದು ಕೆರೆ ಬೆಳ್ಳಿ, ಒಂದು ಕೆರೆ ಬಂಗಾರ ಕೊಟ್ಟು ಅವರ ಮನೆಯೊಳಗ ಬಂಗಾರದ ಬಗ್ಗೆ ಹಾರಿಸಲಿ ತಿಳಿದುಕೊಂಡು ಕೊಟ್ಟಿರ್ತಕ್ಕಂಥ ಹಣವನ್ನು ಸ್ವೀಕಾರ ಮಾಡ್ತಾ ಇದ್ದೀನಿ.
ಹೌದು.